ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಇಪಿಎಫ್ಒ ಸದಸ್ಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವಿಯಾ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒನಲ್ಲಿ ಮಹತ್ತರ ಬದಲಾವಣೆಗಳಾಗತ್ತೆ ಅನ್ನುವಂಥ ಮಾಹಿತಿಯನ್ನ ಇತ್ತೀಚೆಗೆ ಕೊಟ್ಟಿದ್ದಾರೆ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒ ಇನ್ಮುಂದೆ ತನ್ನ ವಹಿವಾಟುಗಳನ್ನು ತ್ರೀ ಪಾಯಿಂಟ್ ಓ ಆವೃತ್ತಿಯಲ್ಲಿ ಬದಲಾವಣೆ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬ್ಯಾಂಕಿನ ಮಾದರಿಯಲ್ಲಿ ಇಪಿಎಫ್ಒ ತನ್ನ ಚಟುವಟಿಕೆಗಳನ್ನು ನಡೆಸೋದಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇಪಿಎಫ್ಒ ತ್ರೀ ಪಾಯಿಂಟ್ ಓ ಆವೃತ್ತಿಯಲ್ಲಿ ಸದಸ್ಯರು ಎಟಿಎಂಗಳಿಂದ ಹಣವನ್ನು ಪಡೆಯೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದರ ಜೊತೆಗೆ ಹಲವಾರು ಹೊಸ ವೈಶಿಷ್ಟ್ಯಗಳನ್ನು ಕೂಡ ಇಪಿಎಫ್ಒ ತ್ರೀ ಪಾಯಿಂಟ್ ಓನಲ್ಲಿ ನೀವು ನೋಡಬಹುದು. ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವಿಯಾ ಅವರು ಹೇಳಿರೋ ಹಾಗೆ ಇಪಿಎಫ್ಒ ಸದಸ್ಯರು ಇನ್ಮುಂದೆ ಎಟಿಎಂಗಳಿಗೆ ಹೋಗಿ ತಮ್ಮ ಇಪಿಎಫ್ ಹಣವನ್ನ ವಿತ್ಡ್ರಾ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತೆ. ಸಣ್ಣ ಪುಟ್ಟ ಮಾರ್ಪಾಡುಗಳನ್ನ ಆನ್ಲೈನ್ನಲ್ಲಿ ಸಹ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ E P F O three point O ಆವೃತ್ತಿ ಬರುತ್ತೆ. ಇದರರ್ಥ ಇಪಿಎಫ್ಒ ಬ್ಯಾಂಕಿಗೆ ಸಮಾನವಾಗಿ ಕೆಲಸ ಮಾಡುತ್ತೆ. ಬ್ಯಾಂಕ್ನಲ್ಲಿ ನೀವು ಯಾವ ರೀತಿ ವಹಿವಾಟುಗಳನ್ನ ನಡೆಸ್ತೀರೋ ಅದೇ ರೀತಿ ಇಪಿಎಫ್ಒ ಸದಸ್ಯರು ತಮ್ಮ ಸಾರ್ವತ್ರಿಕ ಖಾತೆ ಸಂಖ್ಯೆ ಅಂದ್ರೆ ಯು ಎ ಎನ್ ಅನ್ನುವಂಥ ನಂಬರ್ನ ಇಟ್ಕೊಂಡು ಎಲ್ಲಾ ಕೆಲಸ ಕಾರ್ಯಗಳನ್ನ ಅಂದ್ರೆ ಇಪಿಎಫ್ಒಗೆ ಸಂಬಂಧಪಟ್ಟಂತಹ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ನೀವು ಇಪಿಎಫ್ಒ ಕಚೇರಿಗಳಿಗೆ ಈ ಹಿಂದೆ ಪದೇ ಪದೇ ಭೇಟಿ ಕೊಡೋ ರೀತಿ ಇನ್ನು ಮುಂದೆ ಭೇಟಿ ಕೊಡುವಂತಹ ಅವಶ್ಯಕತೆ ಬರೋದಿಲ್ಲ. ಅದರ ಜೊತೆಗೆ ಉದ್ಯೋಗದಾತರ ಹತ್ತಿರ ಕೂಡ ಹೋಗಿ ಅಲೆದಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಇಪಿಎಫ್ಒ ಖಾತೆಯಲ್ಲಿರುವಂಥದ್ದು ನಿಮ್ಮ ಹಣ. ನಿಮಗೆ ಅವಶ್ಯಕತೆ ಇದ್ದಾಗ, ನಿಮಗೆ ಬೇಕು ಅಂತಂದಾಗ ಆ ಹಣವನ್ನ ನೀವು ವಾಪಸ್ ಪಡಿಬಹುದು. ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮ ಇಪಿಎಫ್ಒ ಹಣನ ಡ್ರಾ ಮಾಡೋದಕ್ಕೆ ಸಾಕಷ್ಟು ಕ್ಲಿಷ್ಟಕರ ಪ್ರಕ್ರಿಯೆ ಇದೆ. ಇದನ್ನ ಸರಳೀಕರಣ ಇದನ್ನ ಸರಳೀಕರಣ ಮಾಡೋದರ ಜೊತೆಗೆ ಮುಂಬರುವ ದಿನಗಳಲ್ಲಿ ನೀವು ಬ್ಯಾಂಕ್ನ ಮಾದರಿಯಲ್ಲೇ ಯಾವಾಗ ಬೇಕಾದರೂ ಎಟಿಎಂನಿಂದ ಇಪಿಎಫ್ಒ ಹಣವನ್ನ ಹಿಂಪಡೆಯಬಹುದು ಅಂತ ಹೇಳಿ ಕೇಂದ್ರ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇಪಿಎಫ್ಒ ಹೆಚ್ಚು ಜನಸ್ನೇಹಿಯಾಗಿ ಬದಲಾಗ್ತಾ ಇದೆ ಮತ್ತೆ ಸುಧಾರಣೆಗೆ ಒಳಗಾಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಸಚಿವರು ಹೇಳ್ತಾ ಇದ್ದಾರೆ. ಇದರಿಂದಾಗಿ ಇಪಿಎಫ್ಒಗಳಿಗೆ ಸಂಬಂಧಿಸಿದಂತಹ ದೂರುಗಳು ಸಾಕಷ್ಟು ಈಗಾಗಲೇ ಕಡಿಮೆ ಆಗಿದೆ. ಮತ್ತೆ ಸೇವೆಗಳು, ಇಪಿಎಫ್ಒ ಸೇವೆಗಳೇನಿದೆಯಲ್ಲ ಅದು ಹೆಚ್ಚು ಜನಪರ ವಿಧಾನದೊಂದಿಗೆ ಇಪಿಎಫ್ಒನ ವ್ಯವಸ್ಥೆ ಮತ್ತೆ ಕಾರ್ಯಶೈಲಿ ಬದಲಾವಣೆಗಳಿಗೆ ಸಾಕ್ಷಿಯಾಗ್ತಾ ಇದೆ.
ಫಂಡ್ ವರ್ಗಾವಣೆ ಆಗಿರ್ಬೋದು, ಹಕ್ಕು ವರ್ಗಾವಣೆ ಆಗಿರ್ಬೋದು, ಅಥವಾ ಸದಸ್ಯರ ಹೆಸರಿನಲ್ಲಿರುವಂಥ ತಿದ್ದುಪಡಿ ಮಾಡುವಂಥ ಕೆಲಸಗಳಾಗಿರ್ಬೋದು, ಅಥವಾ ಯಾವುದೇ ಬ್ಯಾಂಕಿನಿಂದ ಪಿಂಚಣಿ ಹಿಂಪಡೆಯುವಂಥ ವಿಚಾರ ಆಗಿರ್ಬೋದು, ಈ ಬಗ್ಗೆ ಸಹ ಮಹತ್ತರ ಬದಲಾವಣೆಯನ್ನ ಇನ್ನು ಮುಂದೆ E P F O three point ಓನಲ್ಲಿ ನೀವು ಸಾಕಷ್ಟು ಅನುಕೂಲಗಳನ್ನು ಇ ಪಿ ಎಫ್ ಒ ಸದಸ್ಯರು ಪಡ್ಕೊಳ್ಬಹುದು. ಸೊ ನಿಮ್ಮೆಲ್ಲರಿಗೂ ಕೂಡ, ಅಂದರೆ ಯಾರೆಲ್ಲ ಇ ಪಿ ಎಫ್ ಒ ಸದಸ್ಯರಾಗಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸುದ್ದಿ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ಈ ಕೂಡಲೇ ಅದಕ್ಕೆ ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.